ನೀವು ನೋಟಿಸ್ ಕೊಟ್ಟಿದ್ದೇ ತಪ್ಪು ಅಂತ ರಾಜ್ಯಪಾಲರಿಗೆ ಹೇಳೋದ್ರ ಮುಖಾಂತರ ಈ ಕಾಂಗ್ರೆಸ್ನ ಸಂಪುಟ ಸಭೆ ಏನು ಅಂದರೆ ಒಂದು ನಿರ್ಧಾರವನ್ನು ಅಂಗೀಕರಿಸಿತ್ತು. ಇದನ್ನು ನೀವು ವಾಪಸ್ ಪಡಿಬೇಕು, ದಯವಿಟ್ಟು ಇದನ್ನು ನೀವು ವಾಪಸ್ ಪಡೀರಿ ಅಂತ. ವಾಪಸ್ ಪಡೆಯೋದೊಂದು ಕಡೆಗೆ ಇರಲಿ, ಸಿಎಂಗೆ ಮತ್ತೊಂದು ಶೋಕಾಸ್ ನೋಟಿಸ್ ಸಿಗುವಂಥ ಸಾಧ್ಯತೆಗಳಿದೆ. ರಾಜ್ಯಪಾಲ ಗೆಹ್ಲೋಟ್ ಎರಡನೇ ನೋಟಿಸನ್ನು ಜಾರಿ ಮಾಡುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ನಿನ್ನೆ ರಾತ್ರಿ ಬೆಂಗಳೂರಿಗೆ ಬಂದಿದ್ದಾರೆ. ಸಂಪುಟ ನಿರ್ಣಯ ಅದೇನು ಆ ವಿವರಗಳನ್ನು ಕೊಟ್ಟಿದ್ದಾರಲ್ಲ ಅದನ್ನೆಲ್ಲದನ್ನು ಕೂಡ ನೋಡ್ತಾರೆ. ನೋಡಿ ರಾಜ್ಯಪಾಲರೊಂದು ಕಾಲ್ ತಗೋತಾರೆ. ಥಾವರ್ಚಂದ್ ಗೆಹ್ಲೋಟ್ ಮತ್ತೊಂದು ನೋಟಿಸ್ ಕೊಡುವಂಥ ಸಾಧ್ಯತೆ ಇದೆ. ನೀವು ನೋಟಿಸ್ ಕೊಟ್ಟಿದ್ದೇ ತಪ್ಪು. ರಾಜ್ಯಪಾಲರು ಎಲ್ಲೋ ಒಂದು ಕಡೆಗೆ ಕೈಗೊಂಬೆ ಥರ ಕುಣಿತಾ ಇದ್ದಾರೆ, ಬಿಜೆಪಿಯ ಕೈಗೊಂಬೆ ಥರ ಅನ್ನುವಂಥ ನೇರ ಆರೋಪವನ್ನು ಕಾಂಗ್ರೆಸ್ ನಾಯಕರು ಮಾಡಿದರು. ನಿನ್ನೆ ರಾತ್ರಿ ರಾಜ್ಯಪಾಲರು ಬೆಂಗಳೂರಿಗೆ ಬಂದಿದ್ದಾರೆ. ಈಗ ಏನೇನು ಇದಕ್ಕೆ ಸಂಬಂಧಪಟ್ಟ ಒಂದು ರಿಪೋರ್ಟ್ ಕೊಟ್ಟಿದ್ರಲ್ಲ ಸರ್ಕಾರದವರು, ಈ ಮಂತ್ರಿಗಳೆಲ್ಲ ರಿಪೋರ್ಟ್ ಕೊಟ್ಟಿದ್ರಲ್ಲ, ಆ ರಿಪೋರ್ಟನ್ನು ನೋಡ್ತಾರೆ ಏನು ಎತ್ತ ಅಂತ. ನೋಡಾದ ಮೇಲೆ ಇನ್ನೊಂದು ಶೋಕಾಸ್ ನೋಟಿಸ್ ಇಶ್ಯೂ ಆಗುವಂಥ ಸಾಧ್ಯತೆ ಇದೆ. ಸೊ ಹಿಂಗೇನಾದ್ರು ಆಯಿತು ಅಂತಂದರೆ ರಾಜ್ಯಪಾಲರು ಮತ್ತು ಸಿಎಂ ಮಧ್ಯೆ ಒಂದು ಕಾನೂನು ಸಂಘರ್ಷ ಶುರು ಆದರೂ ಆಶ್ಚರ್ಯ ಇಲ್ಲ.